ಮಠ ಅಂದ್ರೆ ಏನು? ಒಟ್ಟು ಸಮಾಜ ಬೇರೆ ಅಲ್ಲ, pejawara matha ಬೇರೆ ಅಲ್ಲ. pejawara matha ಅಂತ ಹೇಳಿದ್ರೆ ಪ್ರತ್ಯೇಕ ಯಾವುದೊಂದು ಸಂಘ ಸಂಸ್ಥೆಯ ಒಬ್ಬ ವ್ಯಕ್ತಿ ಅಲ್ಲೇ ಅಲ್ಲ, ನಾವು ನೀವು ಎಲ್ಲರೂ ಒಟ್ಟು ಸೇರಿದ್ರೆ ಅದು pejawara matha. ನಾವು ಎಲ್ಲರೂ ಬಂದ್ವಿ, ನೀವು ಇದ್ದೀರಿ, ಒಟ್ಟು ಸೇರಿದಾಗ pejawara matha. ಆ ರೀತಿಯಲ್ಲಿ ಪೇಜಾವರ ಮಠದ ಎಲ್ಲ ಸಂಘ ಸಂಸ್ಥೆಗಳು, ಅದು ಗುರುಕುಲ ಇರಬಹುದು, vidhyapeetha ಇರಬಹುದು, ಅಥವಾ ಛತ್ರಗಳಿರಬಹುದು, ಅಥವಾ ಶಾಲಾ ಕಾಲೇಜುಗಳಿರಬಹುದು, ವೈದ್ಯಕೀಯ ಸಂಸ್ಥೆಗಳಿರಬಹುದು, ಎಲ್ಲವೂ ಕೂಡ ಸಮಾಜದ ಎಲ್ಲ ಸಹಕಾರದಿಂದ ಆಗಿದೆ. ಹಾಗೆ ನಾವು ಹೇಳ್ತಾ ಇದ್ದೇವೆ, pejawara matha ಬೇರೆ ಅಲ್ಲ, ಒಟ್ಟು ಸಮಾಜ ಬೇರೆ ಅಲ್ಲ. ಅದರಂತೆ ಈ ಸಂಸ್ಥೆಯು ಕೂಡ ಇನ್ನು ಮುಂದಕ್ಕೂ ಬೃಹದಾಕಾರವಾಗಿ ಬೆಳೆಯಬೇಕಾಗಿದೆ. ಗುರುಗಳು ಕಂಡ ಕನಸು ಅದು ಹೆಮ್ಮರವಾಗಿ ಬೆಳೆಯಬೇಕು. ಆ ನಿಟ್ಟಿನಲ್ಲಿ ಈ ಭವನದ ನಿರ್ಮಾಣಕ್ಕೆ ಎಲ್ಲರ ಸಹಕಾರವನ್ನು ನಾವು ಕೇಳ್ತಾ ಇದ್ದೇವೆ. ನಮಗೇನು ಸಂಕೋಚ ಇಲ್ಲ. ಭಿಕ್ಷಾಂದೇಹಿ ಅಂತ ಹೇಳಿದ್ರೆ ನಾವು ಭಿಕ್ಷುಗಳು, ಮಾತೃದೇವೋ ಭವ, ಪಿತೃದೇವೋ ಭವ, ಆಚಾರ್ಯ ದೇವೋ ಭವ ಅಂತ ಆ ನಮ್ಮ ಶಾಸ್ತ್ರ ಉಪನಿಷತ್ತು ತೋರಿಸಿಕೊಟ್ಟ ಎಲ್ಲರ ಕಡೆ ಹೋಗಿ ಭಿಕ್ಷೆಯನ್ನು ಕೇಳ್ತಾ ಇದ್ದೇವೆ. ಈ ದೊಡ್ಡ ಭವನದ ಏನು ಜವಾಬ್ದಾರಿಯನ್ನು ಸಮಾಜದ ನಿಮ್ಮ ಮಡಿಲಿಗೆ ಹಾಕಿದ್ದೇವೆ. ಎಲ್ಲರೂ ಮುಂದೆ ನಿಂತುಕೊಂಡು ಗುರುಗಳ ಕಾಲದಲ್ಲಿ ಹಾಗೆ ಆ ವಿದ್ಯಾಪೀಠವನ್ನು ನಿರ್ಮಾಣ ಮಾಡಿಕೊಟ್ಟಿದ್ದರು, ಮತ್ತೆ ಪುನಃ ಅದನ್ನು ನವೀಕರಿಸಿಕೊಡ್ಬೇಕು ಅಂತ ಎಲ್ಲರಲ್ಲಿ ಭಿಕ್ಷೆಯನ್ನು ಕೇಳ್ತಾ ಇದ್ದೇವೆ. ಎಲ್ಲರೂ ಕೂಡ ಇದರಲ್ಲಿ ಕೈ ಜೋಡಿಸಿ ಕೃಷ್ಣ ಅನುಗ್ರಹ ಸಿಗಕ್ಕೆ, ಗುರುಗಳ ಅನುಗ್ರಹ ಸಿಗಕ್ಕೆ, ಎಲ್ಲರ ಮನೆಯಲ್ಲಿ ಬರಲಿ. ಕೃಷ್ಣ.
ಮೊದಲ ಈ ಒಂದು ಶಿಲಾನ್ಯಾಸದ ಕಾರ್ಯಕ್ರಮದಲ್ಲಿ ಈ ಪೂರ್ಣಪ್ರಜ್ಞ ವಿದ್ಯಾಪೀಠದಲ್ಲಿಯೇ ಓದಿ ಮಂಗಳೂರಿನಲ್ಲಿ ಉತ್ತಮ ಜ್ಯೋತಿಷಿಗಳಾಗಿ ಪ್ರಖ್ಯಾತಿಯನ್ನು ಹೊಂದಿದ ಮಧುರಾಜ್ ಭಟ್ರು 5 ಲಕ್ಷ ರೂಪಾಯಿಗಳನ್ನು ಕೊಡ್ತಾ ಇದ್ದಾರೆ. ಹಾಗೆ ಬೃಹತ್ ದಾನಿಗಳು ಯಾರಾದರೂ ಇದ್ರೆ ಶ್ರೀಪಾದಂಗಳವರಿಗೆ ಸಮರ್ಪಣೆ ಮಾಡಬೇಕು ಅಂತ ಇದ್ರೆ ಅವ್ರು ಬಂದು ಸಮರ್ಪಣೆಯನ್ನು ಮಾಡಿ ಫಲಮಂತ್ರಾಕ್ಷತೆ ಪಡಿಬೇಕು ಅಂತ ಕೇಳ್ಕೊಳ್ತಾ ಇದ್ದೇನೆ. ದ್ವಾರಕಾ ಹೋಟೆಲ್ ಹೈದರಾಬಾದ್ ಅವರು 1 ಲಕ್ಷ ರೂಪಾಯಿಗಳನ್ನ ಈ ಒಂದು ಕಟ್ಟಡ ನಿಧಿಗೆ ಕಳಿಸ್ತಾರೆ. ನಮ್ಮ ಪೂರ್ಣಪ್ರಜ್ಞ ವಿದ್ಯಾಪೀಠದ ವಯಸ್ಕರ ಪಾಠಕ್ಕೆ ಬರ್ತಕ್ಕಂತಹ ಪ್ರಹ್ಲಾದ್ ಅವರ ಅಕ್ಕ ಅವರು 1 ಲಕ್ಷ ರೂಪಾಯಿ ಕಾಣಿಕೆಯನ್ನ, ಲಕ್ಷ್ಮೀ ನರಸಮ್ಮ ಅವರು 1 ಲಕ್ಷ ರೂಪಾಯಿ ಕಾಣಿಕೆಯನ್ನ ಅರ್ಪಣೆ ಮಾಡ್ತಾ ಇದ್ದಾರೆ. ಎಲ್ಲರಿಗೂ ಕೂಡ ಉಪಹಾರದ ವ್ಯವಸ್ಥೆ ಇದೆ. ನಿಂತು ಫಲಹಾರ ಮಾಡುವವರಿಗೆ ಇಲ್ಲಿ ಬಫೆ ಸಿಸ್ಟಮ್ ಅಲ್ಲಿ ಫಲಹಾರ ವ್ಯವಸ್ಥೆ ಇರ್ತದೆ. ಎಲ್ಲರೂ ಕೂಡ ಸ್ವೀಕಾರ ಮಾಡಿಯೇ ಹೋಗ್ಬೇಕು ಅಂತ ಕೇಳ್ಕೊಳ್ತಾ ಇದ್ದೀವಿ. ನಮ್ಮ ಅಖಿಲ ಭಾರತ ಮಾತು ಮಹಾಮಂಡಲದ ಕಾರ್ಯದರ್ಶಿಗಳಾದ ಶ್ರೀಪಾದ್ ಸಿಂಗನಮಲ್ಲಿ ಅವರು 1 ಲಕ್ಷ ರೂಪಾಯಿ ಕಾಣಿಕೆಯನ್ನ ಈ ಕಟ್ಟಡ ನಿಧಿಗೆ ಕೊಡ್ತಾ ಇದ್ದಾರೆ. ನಮ್ಮ ಶ್ರೀಕಾಂತ್ ಕಲಘಟಗಿ ಅನ್ನುವ ಶ್ರೀಪಾದರ ಭಕ್ತರು ಕಟ್ಟಡ ನಿಧಿಗೆ 10,000 ರೂಪಾಯಿಗಳನ್ನ ಘೋಷಣೆ ಮಾಡ್ತಾ ಇದ್ದಾರೆ. ಹಾಗೆ ನಮ್ಮ ಕಿರಣ್ ಬಳಗಾನೂರ್ ಅಂತ ಬಂದಿದ್ದಾರೆ. ಅವರು ಅನೇಕ ರಾಜಕೀಯ ವ್ಯಕ್ತಿಗಳನ್ನ ಎಲ್ಲರನ್ನೂ ಕೂಡ ಸಂಪರ್ಕ ಹೊಂದಿ ಈ ಕಟ್ಟಡಕ್ಕೆ ಡೊನೇಷನ್ ಕೊಡತಕ್ಕಂಥವರು.